ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು.
ಟೋಟಲಿ ಕುಂದಾಪುರ, ಉಡುಪಿ, ಮ್ಯಾಂಗ್ಳೂರ್ ಸ್ಟೈಲಿನ ಫುಡ್ನ ಪ್ರಿಫರ್ ಮಾಡ್ತಿದ್ದೀವಿ. ಎಲ್ಲ ಸೀ ಫುಡ್ ಸಿಗುತ್ತೆ, ಪ್ಲಸ್ ಲೋಕಲ್ ಫಿಶ್ಗಳು ಕೊಡ್ತಾ ಇದ್ದೀವಿ. ಅದರಲ್ಲಿ ಫೇಮಸ್ ಅಂದರೆ ಇವಾಗ ಪ್ರಾನ್ಸ್ ಗೀ ರೋಸ್ಟ್ ತುಂಬ ಚೆನ್ನಾಗಿದೆ. ಬಿಟ್ಟರೆ ಅಂಜಲು, ಪಾಂಫ್ರೆಟ್, ಕಾಣೆ, ತವಾ, ರವಾ ಮಸಾಲ ಎಲ್ಲ ಫ್ರೈಗಳನ್ನು ಮಾಡ್ತಿದ್ದೀವಿ. ಟೋಟಲಿ ಇಲ್ಲಿ ಹೆಂಗಿದೆ ಅಂದರೆ ಅಥೆಂಟಿಕ್ ಕುಂದಾಪುರ, ಉಡುಪಿ, ಮ್ಯಾಂಗ್ಳೂರ್ ಸ್ಟೈಲಿನ ಫುಡ್ ಸಿಗುತ್ತೆ ನಿಮಗೆ. ಅದಲ್ಲದೆ ಶನಿವಾರ ಭಾನುವಾರ ದೊನ್ನೆ ಬಿರಿಯಾನಿನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇವಾಗ ರೆಸ್ಪಾನ್ಸ್ ಚೆನ್ನಾಗಿದೆ.
ಸ್ಪೆಷಲ್ ಏನಂದರೆ ಕರಾವಳಿ ಶೈಲಿಯ ಮೀನುಗಳನ್ನು ಚಿಕ್ಕಮಗಳೂರು ಜನತೆಗೆ ಪರಿಚಯ ಮಾಡಿಸ್ಕೊಡೋಣ ಅಂತೇಳಿ ನನ್ನ ಆಸೆ. 52 ಜನ ಕೂರುವಂಥ ಟೇಬಲ್ ಮತ್ತು ಚೇರ್ ವ್ಯವಸ್ಥೆ ಇದೆ. ಫ್ರೆಶ್ ಮೀನನ್ನು ಉಡುಪಿ ಅಥವಾ ಮಂಗಳೂರಿಂದ ತರಿಸಿ ಅದನ್ನು ಫ್ರೆಶ್ ಆಗಿ ಇಲ್ಲೇ ನಾವು ಪ್ರಿಪೇರ್ ಮಾಡಿ, ಅಂದರೆ ಜನರು ಆರ್ಡ್ರ್ ತೊಗೊಂಡು ಆಮೇಲೆ ಪ್ರಿಪೇರ್ ಮಾಡಿ ಅವ್ರಿಗೆ ಕೊಡ್ತಿದ್ದೀವಿ. 95% ಜನರದ ರೆಸ್ಪಾನ್ಸು ತುಂಬ ಚೆನ್ನಾಗಿ ಬರ್ತಿದೆ, ಫೀಡ್ಬ್ಯಾಕ್ ಚೆನ್ನಾಗಿ ಬರ್ತಿದೆ.
ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.